ಎಲ್ಲ ಪ್ಯಾಕಪ್ ಮಾಡ್ತಾ ಇದೀವಿ ಮನೆನ ನೀಟಾಗಿಟ್ಟು. ಗೈಸ್, ಈ ತರ ನಿಮ್ಮ ಮನೇಲಿ ಇರ್ದಾರ ನೋಡ್ರಿ ಲೇಜಿ. ಊರಿಗೆ ಹೋಗ್ತಾ ಇದೀವಿ. ಟಂಟಾಣ ನಾವು ಎಂತ ಬೆಳಕಣ ಅತ್ತಿ ರೆಡಿ ಆಗ್ತಾವಳೆ.
ಯಾರ್ಯಾರು ನನ್ನ ಮಿಸ್ ಮಾಡ್ಕೊಳಕಂತೀರಿ?
ಅಮ್ಮನ್ ಮಾತು ಕೇಳ ಪಾಪ ಹೋಗಿ ಮಾರ. ಜನ ಕೇಳಕಂತಿದ್ರಿ ನಿಮ್ ಫ್ಯಾಮಿಲಿ ಒಳಗೆ ಎಷ್ಟು ಜನ ಅದಿರಿ. ಡ್ಯಾನ್ಸರ್ ಆಗ ಎಲ್ಲ ಲಕ್ಷಣಗಳದಾವ ನೋಡ್ರಿ ನಮ್
ಎದೆಯಲಿ ನೀನಿದ್ದರೆ ಎದೆಯಲಿ ಸಡಗರ.
ನಕ್ಕಿಲ್ಲ,
ಗೈಸ್.
ಸೌಂಡ್ ಮಾಡಿಲ್ಲ.
ನಮ್ದು ಹಳೆ ಬೆಡ್ ಶೀಟ್ ನ ಇದ್ರೊಳಗ ಹಾಕಕ್ ನೋಡ್ರಿ ಎಷ್ಟು ಟ್ರಯಲ್ ಮಾಡ್ತಾ ಇದ್ದಾರೆ.
ನೀವು ಮನೆ ಮನೆಯೊಳಗಿದ್ದಾಗ ಅಷ್ಟೇ ಬರೀ ನಗದು ನಗದು ಏನ್ರ ಮ್ಯಾಲಿಗೆ
ಊರಿಗೆ ಹೋಗ್ತಾ ಇದೀವಲ್ಲ ಗೈಸ್, ಎಲ್ಲ ಪ್ಯಾಕಪ್ ಮಾಡ್ತಾ ಇದೀವಿ ಮನೆನ ನೀಟಾಗಿಟ್ಟು. ಜ್ಯೋತಿ ಮಗಕ್ಕ ಎರಡು ಸಲ ಆತು ಪಾಪ ಪಾಪ ಅನ್ಬಾರ್ದವು ಈ ಜ್ಯೋತಿಗೆ. ನಿಮ್ ಮಗನ ಕಾಣವಲ್ವ? ಹಾಕ್ರಿ ಹಾಕ್ರಿ, ಫೈನಲಿ ಸಕ್ಸಸ್ ಆಗುತ್ತೆ ಇಲ್ಲ?
ಇದು ಮ್ಯಾಲಿಂದರ ಅನ್ನೋತೆ ಬಾಯಿ
ಏವ ನಾ ಹೊಟ್ಟಿಲಿದ್ದೀನಿ, ನನ್ನ ಹೆಲ್ಪ್ ಕೇಳ್ತೀರಿ ಅಂದ್ರೆ ಗ್ರೇಟ್ ಬಿಡ್ ನೀವು.
ಅಕ್ಕ ಹಂಗಲ್ಲ, ಎತ್ತಕ್ಕಲ್ಲ, ಜಸ್ಟ್ ಇದು ಪ್ರೆಸ್ಸಿಂಗ್ ಮಾಡು.
ನೀವು ಅಷ್ಟು ಮಾಡಬಾರ್ದು ನಾನು. ಯವ್ವ ಅದೊಂದ್ ಹಾಕಕ್ ಒಂದ್ ನಾನು ಒಬ್ಬಕ್ಕೆ ಹಾಕ್ತಿದ್ ನಾನು ಹೋಟೆಲ್ ಅಂದ್ರ. ಎಸ್, ಈ ತರ ನಿಮ್ ಮನೇಲಿ ಇರ್ದಾರ ನೋಡ್ರಿ ಲೇಜಿ
ಅಲ್ಲ,
ಪ್ಯಾಕಿಂಗ್.
ಒಂದು ನನ್ನ ಕೈ
ಗೈಸ್ ನೋಡ್ರಿ, ಹೊಸ ಬೆಡ್ ಬಂದಿದೆ ಗೈಸ್. ಸೊ ಅದಕ್ಕೋಸ್ಕರ ಅದನ್ನ ರಿಮೂವ್ ಮಾಡಿದೀವಿ. ಹಂಗೆ ಮತ್ತೆ ಹೇಗಿದ್ರು ಊರಿಗೆ ಹೋಗ್ತಾ ಇದ್ದೀನಿಲ್ಲ ಅಂತೇಳಿ ಮನೇನ ಮತ್ತೆ ರೂಮ್ನ ಸ್ವಲ್ಪ ನೀಟಾಗಿ ಇಟ್ಟು ಹೋದ್ರೆ ಆಯ್ತು ಅಂತೇಳಿ ಇಡ್ತಾ ಇದೀವಿ ನೋಡ್ರಿ. ಇದೊಂದು ಬ್ಯಾಗ್ ತಗೊಂಡಿದ್ದೀನಿ, ನನ್ನ ವೆನಿಟಿ ಬ್ಯಾಗ್. ಇವ್ರದ್ರಿ ಇದು ಬ್ಯಾಗ್. ಇನ್ನ ಇಲ್ಲ ಕಿಸೆದ್ರ ಕಿಸೆದ್ ಇನ್ನ ಮುಗುದಿಲ್ಲ. ಎಷ್ಟು ಕಷ್ಟ ಕೆಲಸ ಆಗಿದೆ ತಲೆ ಮೇಲೆ ಕೈ ಇಟ್ಕೊಂಡಾಳ.
ಒಂದ್ ಕಡೆ ಹಿಡ್ಕೋ.
ಎಷ್ಟು ಈಸಿ ಗೈಸ್, ಒಂದ್ ನಿಮಿಷದಾಗ ಅದ್ರ ಎಳ್ಕೋಬಹುದು.
ಲೇ ಹಂಗಲ್ಲಪ್ಪಿ,
ಊರಿಗೆ ಹೋಗ್ತಾ ಇದೀವಿ. ಟನ್ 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 ಬ್ಯಾಗ್ ಪ್ಯಾಕಿಂಗ್.
ನಾನು ಬರ್ತೀನಿ,
ಈಗ ಕರ್ಕೊಂಡ್ ಹೋಗಲ್ಲ ಯಾವ ಆ ನೋಡ ಹೇಳಿಲ್ಲ ಅಪ್ಪಾಜಿ ಕೊಡ್ತಾನ ಈಗ ಬಿಸ್ಕೆಟ್ ನಿಂಗ.
ನಾನು ಬರ್ತೀನಿ, ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ನಮ್ ತಂಗಿ ನೋಡ್ರಿ, ನಾವ್ ಹೊಂಟಿನಂತ ಬಂದಾಳ.
ನನ್ನ ಸಲುವಾಗಿ ಬಂದಾಳ ಪಾಪು. Hi hello welcome back to my YouTube channel. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದ್ರೆ ಗೈಸ್, ರೆಡಿಯಾಗಿನೆಲ್ಲ ಊರಿಗೆ ಹೋಗ್ತಾ ಇದ್ದೀನಿ.
ಅದಕ್ಕಿಂತ ಜಾಸ್ತಿ ಫೀಲ್ ನಮಗೆ ಆಗ್ತದೆ.
ಊರಿಗೆ ಹೋಗ್ತಿರೋದಕ್ಕೆ ಬೇಜಾರು ಸ್ವಲ್ಪ ಆಗ್ತಿದೆ, ಯಾಕಂದ್ರೆ ಅನನ್ಯ ಅಮೂಲ್ಯ ಇರ್ತಾರಲ್ಲ, ಅಲ್ಲಿಗೆ ಹೋಗ್ತೀನಿ ಅಂತ ಖುಷಿ ಆಗಕಂತೈತಿ. ಅನನ್ಯ ಅಮೂಲ್ಯನ ಬಿಟ್ಟುಟ್ಟೆ ನಾನು ಸ್ವಲ್ಪ ಬೇಜಾರಾಗಕಂತೈತಿ.
ಎಲ್ಲ
ಇವರು ನೋಡ್ರಿ ರೆಡಿ ಆಗ್ತಾ ಇದ್ದಾರೆ.
ನಾವು ರೆಡಿ ಆಗ್ತಾ ಇದ್ದೀವಿ.
ತಾವು ಬಂದ ಕಾಸ್ಟ್ಯೂಮ್ನಾಗ ಸ್ವಲ್ಪ ಚೇಂಜಸ್ ಮಾಡ್ಕೊಂಡಾರ.
ನಾನು ಅದೇ ಏ ನಾನು ಫುಲ್ ಚೇಂಜ್ ಇದು ಪ್ಯಾಂಟ್ ಅಷ್ಟೇ, ಇದು ಟಾಪ್.
ಹ್ಞೂ ನಾವು ಹೋಗ್ತೀನಿ ಅಂತೇಳಿ ನಮ್ಮ ಕಡೆ ಮನೆಯವರು ಅವ್ರು ಇವ್ರು ಬಂದ್ಬಿಟ್ಟಿದ್ರು. ನಾ ಇನ್ನೂ ರೆಡಿ ಆಗಿಲ್ಲ, ಯಾಕಂದ್ರೆ ನಮ್ಮ ವೀರೇಶ ಬರೋಕ್ಕಾಗಲಿಲ್ಲ ಗಾಯ್ಸ್. ಅವನದೇನೋ ಇವೆಂಟ್ ಇತ್ತಂತೇಳಿ ನಮ್ಮ ಅಪ್ಪಾಜಿ ಅಲ್ಲಿ ಗೊತ್ತಿರೋರ್ದೊಂದು ಕಾರ್ ಕಳ್ಸಕ್ಕಂತಾರ.
ನನಗೆ
ಅವಾಗ ನಾವು ದೇವಿ ಗುಡ್ಡಕ್ಕೆ ಹೋಗಿದ್ವಿ, ಅವರು ಕಾರ್ನಾಗ ಹೊಂಟಿದ್ದೀವಿ. ಈಗ ನಾವು ಎಂಥ ಬೆಳ್ಳ ಕಾಣತ್ತಿ, ಹೊಸ್ಕರಿಗೆ ಬಂದು ಬೆಳ್ಳಗಾಗ್ಯಾಳ ಅನ್ಸುತ್ತ.
ಹ್ಮ್ ಹೌದು.
ಕಲರ್ ಇದ್ದಿಲ್ಲ ನೀನು ಒಟ್ಟ.
ಹಿಂಗೆ ಎದಕ್ ಆಗಿನಂದ್ರೆ ಇದು ಕಾರ್ ಒಳಗದ ಅದಕ್ಕ ಟಿ ಶರ್ಟ್
ನಾನು ಕರ್ಗ ನಂಗೆ ನೀನು ಹೇರ್ ಕಟ್ ಮಾಡ್ತೀನಿ ಇಷ್ಟ ಅನ್ಸಕ್ಕಂತ ಬಿಟ್ಟೈತಿ.
ಅವಾಗಿಂದ
ಹ್ಞೂ
ಅನ್ನಿಸ್ತು. ಸುಮ್ಮನೆ ಅದು ಒಳ್ಳೆ ಈ ಎಲ್ಲಾ ಕಟಿಂಗಿಗೂ ಒಂದ್ ಹೆಸರು.
ಚಂಬು ಕಟಿಂಗ್ ಅದ, ಚಂಬು ಕಟಿಂಗ್. ಓಕೆ ಗೈಸ್, ಹ್ಞೂ ನಮ್ಮ ಸಿಸ್ಟರ್ಸ್ ಮತ್ತು ನಮ್ಮ ಸಿಸ್ಟರ್ಸ್ ಬೇಜಾರಾಗ್ಯಾರ ಸ್ವಲ್ಪ, ಶ್ವೇತಾ ಸುಧಾ ಅಂತೇಳಿ.
ಸ್ವಲ್ಪ
ನಾವು ಹೋಗಿನಂತ ಹೋಗ್ತಿದ್ದೀನಿ ಅಂತೇಳಿ, ಯಾಕಂದರೆ ಯಾವಾಗಲೂ ಅವ್ರ ಜೊತೆಗೆ ಇರ್ತಿದ್ದೆ, ಇವಾಗ ಹೋಗ್ತಿದ್ದೀನಿ ಅಂತೇಳಿ ಸ್ವಲ್ಪ ದಿನ ಬರಲ್ಲ, ಒಂದು ಸಿಕ್ಸ್ ಮಂತ್ ಅಂತೂ ಬರಂಗಿಲ್ಲ. ಅದಕ್ಕೋಸ್ಕರ ಬೇಜಾರಾಗಕಂತೈತೆ ಅಂತ ಸ್ವಲ್ಪ ಹೇಳೋದ್ರಿ ಈಗ. ಗೈಸ್ ಸಾವಿತ್ರಿ ನೋಡ್ರಿ ರೆಡಿ ಆಗ್ತಾವಳೆ. ನಮ್ಮನ್ನ ಕರ್ಕೊಂಡು ಹೊಂಟ ಕರ್ಕೊಂಡು ಹೋಗಕ್ಕೆ ದೊಡ್ಡ ಮನುಷ್ಯರು ಬಂದಿದ್ದಾರೆ ನೋಡ್ರಿ. ಮನೆಯೆಲ್ಲ ನೀಟಾಗಿ ಇಟ್ವಿ ಇಟ್ಲು ಗೈಸ್. ಸಾವಿತ್ರಿ ಮತ್ತು ಜ್ಯೋತಿ ಹೆಲ್ಪ್ ಮಾಡಿದ್ರೆ ನಂಗೆ. ನೀನೇ ಹೆಲ್ಪ್
ನಾ ಏನು ಮಾಡಿಲ್ಲ ಗೈಸ್, ನಂದೇನ್ ತಗೊಂಡಿಲ್ಲ ಅಂದ್ರೆ ಬೇಜಾರು.
ಮಾಡಿದ್ರಲ್ಲಿ ಇಬ್ಬರು ಮುಸ್ರಿ ತೊಳೆದಿರಿ, ಕಸ ಹೊಡೆದಿರಿ.
ಆಕಿನ
ನಾನು ಇಟ್ಟಿನಿ ಸ್ವಲ್ಪ.
ಈಕಿ ತೀರೆ ಹೇಳಕಂತ್ಲ ಆಕಿನ ಇಟ್ಟಾಳಂತೆ.
ಯಾರು ನಾನು ಇಟ್ಟಿನಂತೇನೆ.
ನಾನು ನೀನಂತ ನೀನ್ ಕನ್ಸಿಡರ್ ಮಾಡಿಲ್ಲ ಆಕಿ. ಏ ಪಾಪ, ಆಕಿ ಹೊಟ್ಟಿದ್ರು ಆಕಿ ಇಡಕ್ ಟ್ರೈ ಮಾಡ ಟ್ರೈ ಅಂತ ಇಟ್ಟಾಳ.
ಸೀರೆ ಉಟ್ಕೊಂಡಿದ್ದೀನಿ ಗೈಸ್, ಹೋಗ್ತೀನಿ ಅಂತೇಳಿ.
ಆಯ್ತು ಬಿಡ್ರಿ. ಈಕಿ ಹೋಗ್ತಾಳಂತ ಇವ್ರ ಅಮ್ಮಂಗೂ ಬೇಜಾರಾಗಿದೆ ಫ್ರೆಂಡ್ಸ್.
ಹ್ಮ್
ನಾವು ಹೋಗ್ತಿದೀವಂತ ಬಟ್ ನಮ್ಮ ಮಾಮ ಐತಲ್ಲ, ಒಂದ್ ಇಬ್ರು ಹೊಂಟ್ರಲ್ಲ, ಮುಸ್ರಿ ಯಾರ್ ತಿಕ್ತಾರ? ಒಬ್ರಿರ್ರಿ ಇಬ್ರು.
ಅಂದ್ರೆ ಒಂದು ವಾರ ಇದ್ರಲ್ಲ, ಒಂದ್ ವಾರ, ಹಾ ಒಂದ್ ವಾರ ನಿಯರ್. ನಾಳೆ ಬಂದ್ರೆ ಒಂದ್ ವಾರ ಆಗತ್ತ,
ಏ ಏಳ್ ದಿನ ಆಯ್ತಂತ ಅಮ್ಮದೇ ಅಂದು.
ಏಳು ದಿನ ಆತ.
ಮುಸ್ರಿ ಯಾರ್ ತಿಕ್ತಾರ?
<laughs>
ಯಾರ್ಯಾರು ನನ್ನ ಮಿಸ್ ಮಾಡ್ಕೊಳಕಂತೀರಿ, ನನ್ blogs miss ಮಾಡ್ಕೊಳಕಂತೀರಿ ಅಂತ ಹೇಳ್ರಿ.
I will be back soon. ಅಯ್ಯೋ ಮಾಡ್ಕೊಂತಾರ ಮತ್ತೆ ಹೇಳ್ರಿ ಅಂದ್ರಲ್ಲ,
ಡೈಲಿ ಮಾಡ್ತಾರ. ಹೌದ್, ಫಸ್ಟಿಗೆಲ್ಲ ಹೇಳಿದ್ರು ದಿನಾ ಹೇಳೋದಂದ್ರೆ ಆಗಲ್ಲ ಬಿಡ್ರಿ.
ಅವ್ರಿಗೂ ಮಿಕ್ಕೈತ್ ಮತ್ತೆ ಕೈ ಚೆಲ್ಯಾರ ಅವರು.
ಹ್ಮ್ ನಾನು ಸ್ವಲ್ಪ ಡ್ರೆಸ್ ಏನು ಬೇಡ, ಸೀರೆ ಉಟ್ಕೊಂಡು ಹೋಗಮ್ಮ ಅಂತೇಳಿ ಒಂದು ಬ್ಲೌಸ್ ಹೊಲ್ಸಿದ್ದೆ ಗೈಸ್, ಅದನ್ನೇ ಉಟ್ಕೊಂಡು ಹೋಗ್ತಾ ಇದೀನಿ ನೋಡ್ರಿ. ಹೋಗುವ, ಇನ್ನ ಕಾರ್ ಅಣ್ಣ ಬಂದಿಲ್ಲ, ಅದೇನೋ ಸ್ವಲ್ಪ ಕೊಡಂಗಿದ್ರೆ ಕೊಡ, ಇದ್ರ ಅವ್ರೇನು ಮಜಾ ಉಡಾಯಿಸ್ತಾರ ಕೊಟ್ರ. ಅದಿದು ತಿಂದ ಮೂಲೆವ ನೋಡ್ರಿ ನಮ್ಮ ರೂಮ್ ಹೆಂಗೆ ಕಾಣತ್ತದ. ಒಟ್ಟು ಜೀರೋ ಎಕ್ಸ್ನಾಗ ಹಿಡ್ದೀನಿ. ಹೊಸ ಬೆಡ್, ಹೊಸ ಮಂಚ.
ಊರು ಬಿಟ್ಟು
ಓಕೆ ಗೈಸ್, let's go. ಕೆಳಗೆ ಇಳಿತೀವಿ ಆಮೇಲೆ. ಸ್ವಲ್ಪ ಕ್ಯಾಮ್ರಾ ಹಿಡಿಯವ ನಮ್ಮ ಸಿಸ್ಟರ್ಸ್ ಅವ್ರ ಇವ್ರನ್ನ ತೋರ್ಸ. ಹ್ಞೂ ಓಕೆ ಗೈಸ್, ಹೋಗುವ ಬನ್ನಿ ಕೆಳಗಡೆ. ಅಮೂಲ್ಯ ಅವಾಗ ತೆಗ್ದಾಳಿದೆ ಗುಗ್ಗಳ
ಗುಗ್ಗಳ ಬಾದೆ ಬಾದೆ
ಬಾದೆ. ನಮ್ಮ ಕಡೆ ಉತ್ತರ ಕರ್ನಾಟಕದಾಗ ಅಂತಾರ ಗೈಸ್, ಮತ್ತೆ ತಪ್ಪು ತಿಳ್ಕೊಬೇಡ್ರಿ. ಅವೆಂತ ಅವೇನ ಕೆಟ್ಟ ಲ್ಯಾಂಗ್ವೇಜ್ ಅಲ್ಲ, ರಗಳೆ ಗೋಳು.
ಅದೇ ಬಾದೆ ಅಂದ್ರ ರಗಳೆ.
ಇಲ್ಲಿ ನೋಡ್ರಿ ಅಮ್ಮು, let's go ಅಮ್ಮು. ಬರ್ತೀಯಾ ನೀನು?
ಬರ್ತೀನಿ.
ಈಗಲ್ಲ, ನಾ ಹೋದ್ಮೇಲೆ ಬಾ. ಹ್ಮ್ ಅಮ್ಮನ್ ಮಾತು ಕೇಳ್ರಿ ಇಲ್ಲಿ, ಅಪ್ಪಾಜಿ ಮಾತು ಅಪ್ಪಾಜಿ ಮಾತು ಕೇಳ್ತೀರಿ ಬಿಡು.
ನಾನು ಅಲ್ಲೇ ಇರ್ತೀನಿ.
ಹ್ಮ್ ಅಮ್ಮನ್ ಮಾತು ಕೇಳ, ಪಾಪ ಹೋಗಿ ಮಾರಕ್ ಹೋಗ.
ನಾವು ಹೋಗಲ್ವ ಮರಕ್ಕ.
ಹೋಗ್ಬೇಕು ಹಂಗ ಮಾಡ್ಬಾರ್ದು.
ಹಬ್ಬ ಹಬ್ಬ ರೊಕ್ಕ ಹೊಡ್ಕೊಂಡ್ಲವ. ಈಗ ಕ್ಯಾಪ್ಚರ್ ಮಾಡ್ಬೇಡಂತೆ ಅಂತ ಹಂಗ್ ಮಾಡ್ಬಿಟ್ಟಿನಿ. ಫಿಫ್ಟಿ ಹೊಡ್ಕೊಂಡೆವ.
ಒಂದ್ ಸಾವಿರ ರೂಪಾಯಿ ಕೊಟ್ರು ಸಾವಿರ ರೂಪಾಯಿ ಕುರ್ಕುರೆ.
ನಿಮ್ಮ ಅಜ್ಜಿ ಅವ್ವ ಅಜ್ಜಿ ಈಕಿ ರೊಕ್ಕ ಕೊಟ್ಟಾಳ ಈಗ. ಅಜ್ಜಿನವ್ರು ಕೊಡ್ತಿದ್ರಲ್ಲ ಹೋದ ಕಾಲದೊಳಗ. ಹ್ಮ್
ಯಾರು ರಿಲೇಟಿವ್ ಬಂದ್ರೆ ಬಾಳ ಖುಷಿ ರೊಕ್ಕ ಕೊಡ್ತಾರೆ.
ಮತ್ತೆ
ಮಮ್ಮಿ ಮಮ್ಮಿದವ್ರಿಗೆ ಗನ ಖುಷಿ, ಮಮ್ಮಿನಾರ ಇಸ್ಕೊಂತಾರ.
ಮನಿಗೆ ಏನ್ರ ತಿನ್ನಕ್ ತಂದ್ಬಿಟ್ರ ಅಂದ್ರ ಜಗ್ಗಿ ಖುಷಿ. ಅದಕ್ಕ ಎಲ್ಲಿಗನ ಹೊಂಟಾಗ ಬರೀ ಏನ್ರ ಒಯ್ಬೇಕಂತ ಹಂಗ ಅನಸ್ತಿರತ್ತ.
ಅದೇ ನೋಡ, ರೀಲ್ಸ್ ಎಲ್ಲ ಮಾಡ್ತಾರಲ್ಲ ರಿಲೇಟಿವ್ಸ್ ಮನೆಗ್ ಬಂದಾರಂದ್ರೆ ಸಣ್ಣವ್ರಿದ್ದಾಗ ಬಾಳ ಖುಷಿ ಆಗೋದು, ದೊಡ್ಡವರಾದ್ಮೇಲೆ
ಮನಿಗೆ ಎಲ್ಲಾನ ಸ್ಕೂಲ್ ಗೀಲಿಗೆ ಹೋಗ್ ಬಂದ
ಕತ್ತಿ
ಎದಕ್ ಬರ್ತಾರ
ತಕ್ಷಣ
ಅಲ್ಲ, ಅವ್ರ ಪಡೆಗೆ ಅವ್ರ ಬಿಡಕ್ ಒಟ್ಟಿಗೆ ಮಾತಾಡ್ಸ್ಬಾರ್ದು.
ಹಂಗಲ್ಲ, ಬಟ್
ಅಗ್ಲ ಮಗ್ಲ ಬಂದ್ ಬಂದ್
ಏನ್ ಮಾತಾಡ್ಸೋದು ಅವ್ರ ಮಕ ಮಕ ನೋಡೋದು ಏನೋ ಅಲ್ಲ ಅನ್ಸುತ್ತೆ.
ಅವಾಗ ಸ್ಕೂಲಿಗೆಲ್ಲ ಹೋಗ್ ಬಂದ ತಕ್ಷಣ ಮನಿ ಮುಂದೆ ಜಗ್ಗಿ ಚಪ್ಲಿ ಇದ್ವು ಅಂದ್ರ ಜಗ್ಗಿ ಖುಷಿ ಆಗದ್ ಒಳಗೊಳಗ.
ಹ್ಮ್
ಇವಾಗ ಯಮ್ಮ ಯಾರಂತ ಎದ್ರಕೊಂಡ್ ನೋಡ್ಕೊಂಡೆಲ್ಲ
ಅಣಿಕ್ ಅಣಿಕ್ ಯಾಕೆ ನೋಡ್ತಾರ ಬೆಕ್ಕು ನೋಡ್ದಂಗ ಗಾಯ್ಸ್ ರೂಮಿಂದ.
ಹೊರಗ್ ಬಂದ್ರುನು ನಾವಲ್ಲೇ ನೀವ್ ಹೋಗು ನೀವು.
ಅಲ್ಲ ಮಾತಾಡ್ಸ ಬರ್ರಿ ಅಂದ್ರ ವಲ್ಲವಯ್ಯವ ನಾವಲ್ಲೇ ನೀವಲ್ಲೇ ಅಂತ ಹೇಳಿ ದಬ್ಬುತ್ತಾರ ಗಾಯ್ಸ್.
ಅದೊಂದ್ ದಗದಿದ್ದಂಗ ಹೋಗಿ ಆರಾಮಿದ್ರೆ ಅಂದ್ರ ಅಂದ್ಬಿಟ್ರೆ ಒಂದ್ ಕೆಲ್ಸ ಮುಗೀತ್ ಅಂದಂಗ ಇವಾಗ.
ಅವಾಗ ಒಂದ್ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತಾರ ಮಾತಾಡ್ಸಿ ಬಂದೇವಂತೆ.
ಹ್ಮ್ ಮತ್ ಮ್ಯಾಗ ಹೋಗಿ ಮಾತಾಡ್ಸೋರು ಮಾತಾಡ್ಸ್ ಬರೋರು ಅಂತಿರ್ತಾರೆ, ನನ್ ಪಾಳೆ ಮುಗ್ದೈತ್ ಅನ್ನೋದು.
ನೋಡ್ರಿ ಎಷ್ಟ್ ಯಾರಾದ್ರೂ ಬಂದ್ರ ನೀವು ನೋಡ್ರಿ ಹಿಂಗ್ ಮಾಡ್ತಾರ ಮನ್ಯಾಗ ಇವ್ರು.
ಹಂಗಲ್ಲ, ಒಂಥರ ಏನೋ
ಎಲ್ಲರಿಗೂ ಅಲ್ಲ, ಗೊತ್ತಿರೋರ್ ಬಂದಾಗ ಖುಷಿ ಆಗತ್ತ.
ಹ್ಮ್ ಕ್ಲೋಸ್ ಇರ್ತೀವಿ ಸ್ವಲ್ಪ.
ಹ್ಮ್ ಸ್ವಲ್ಪ ಸುಮ್ನೆ ಸ್ವಲ್ಪ ಗೊತ್ತಿರೋರು, ನಮಗ್ ಗೊತ್ತಿಲ್ಲ, ದೊಡ್ಡೋರ್ ಬಂದಾಗ ಒಂಥರ
ಬಾಳ ಕ್ಲೋಸ್ ಇರೋರು ಬಂದಾಗ, ಸ್ವಲ್ಪ ದೊಡ್ಡವರು ಹಂಗ.
ಹ್ಮ್ ಹ್ಮ್ ಗೈಸ್ ಇವಾಗ ಒಂದ್ ವಿಡಿಯೋ ಮಾಡಿದೀವಿ, ವಿಡಿಯೋನ ಆಗಿಲ್ಲ. ನಾನು ನೋಡಿದ್ರೆ ಹಂಗ ಮಾತಾಡಿನದ್ರಾಗ ಹಿಂಗ ರೆಡಿ ಆಗಿದ್ದೀನಿ ನೋಡ್ರಿ. ಹಂಗ ಸಿಂಪಲ್ ಆಗಿರ್ಲಿ ಅಂತೇಳಿ ಸೀರೆ ಉಟ್ಕೊಂಡಿದೀನಿ.
ಹೊಸದ ಬೇಕು
ಏನಿಲ್ಲ ಹ್ಮ್ ಇದ್ರೊಳಗ ನಿಂಗ್ ಇದ ತರ ಸೀರೆ ಕಲರ್ ಚೇಂಜ್ ಇರೋದು, ಮತ್ತೆ ಅದಕ್ಕೆ ಹಂಗೆ ತಗೊಂಡಿ ಅದೇ ಸೇಮ್ ಡಿಸೈನೇ ಬ್ಲೌಸ್.
ಎಲ್ಲಿಗೆ ಹೋದ್ರಲ್ಲ. ಐತೆ ಚೇಂಜ್. ಹ್ಮ್ ಇಲ್ಲಿ ಒಬ್ರು ಕೊಟ್ಟಿದ್ದು.
ಹೌದನಾ?
ಹ್ಮ್ ನಾನು ಅದಕ್ಕೆ ಇಷ್ಟ ಆತಂತೇಳಿ ಹೊಲಿಸ್ಕೊಂಡಿದ್ದೆ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ಇಲ್ಲೇ ನಮ್ಮ ಮನೆ ಹತ್ರನೇ ಒಬ್ರು ಆಂಟಿ ಹೊಲಿ ಕೊಟ್ರು.
ಹ್ಮ್
ಅಲ್ಲಿ ಗಂಗಾವತಿ ಕೊಡಕ್ ಟೈಮ್ ಸಿಗ್ಲಿಲ್ಲ.
ಹ್ಮ್
ಹ್ಮ್
ಬೇಜಾರಾಗ್ತಿದೆ
ಬೇಜಾರಾಗ್ತಿದೆ ನಾ ಊರಿಗೆ ಹೋಗೋಕೆ.
ಬೇಜಾರು ಪ್ಲಸ್ ಸ್ವಲ್ಪ ಬೇಜಾರು, ಸ್ವಲ್ಪ ಖುಷಿ ಜಾಸ್ತಿ. ಬೇಜಾರು ಅಣ್ಣ ನಮ್ಮಲ್ಲಂಗ್ ಬಿಟ್ಟೊಂಟೀನಂತ ಸ್ವಲ್ಪ ಬೇಜಾರು
ನಮ್ಮ ಮಾಮ ಅನ್ಬಿಟ್ಟು ಹೊಂಟಾಳಂತ ಬೇಜಾರು
ಅಂತ ಸೀನಿಲ್ಲ,
ಆ ಕಳ್ಳಿ.
ಅವ್ರ ಅತ್ತೇನ ಒಬ್ರೇ ಇರ್ತಾರ ಅನ್ನೋದೊಂದು ಬೇಜಾರು.
ಏನಿಲ್ಲ ಪಾಪ ಅಮ್ಮ ಕೆಲ್ಸ ಒಬ್ರೇ ಮಾಡ್ತಾವು ಅಂತ ಸ್ವಲ್ಪ ಅಷ್ಟೇ ಖುಷಿ ಐತಿ ಸ್ವಲ್ಪ
ಹ್ಮ್ ಹ್ಮ್ ಮತ್ತೆ
ನಮ್ಮ ಮಾಮ ಜಾಸ್ತಿ ಖುಷಿ ಆಗ್ಯಾರ.
ಎಲ್ಲಾರನು ನನ್ ಕಾಟ ತಪ್ಪೈತೆ ಅಂತ ಹೇಳಿ ಬೈಸಿ ಏನಾರು ಬೈಯೋದ ಏನಾರು ಬೈಸ್ಕಿದ್ರು ಇಬ್ರು.
ಮತ್ತೆ ಜಗ್ಗಿ ಜನ ಕೇಳಕಂತಿದ್ರಿ, ನಿಮ್ ಫ್ಯಾಮಿಲಿ ಒಳಗೆ ಎಷ್ಟು ಜನ ಅದಿರಿ, ನಿಮ್ಮ ಒಬ್ರೇನಾ, ಅಕ್ಕ ತಂಗಿ ಅಣ್ಣ ತಮ್ಮ ಇದ್ದಾರೆ ಏನಂತೆಲ್ಲ ಕೇಳ್ತಿದ್ರಲ್ಲ.
ಹ್ಮ್ ಹಸ್ಬೆಂಡ್ ಒಬ್ರೇನಾ ಅಥವಾ ಅಣ್ಣ ತಮ್ಮರಿದಾರ ಅಂತ.
ಯಾರು ಇಲ್ಲ, ನಮ್ಮ ಮಾಮ ಒಬ್ಬತ ಸಿಂಗಲ್ ಸಿಮ್ಮ.
Single single share.
ಈಕಿ ಸಿಂಹ.
ಮಾಮ ನೋಡ್ಬೇಕು ಇದು ವಿಡಿಯೋ. ಈ ಸಾವಿತ್ರಿ ನಂಗೆ ಸಿಂಗಲ್ ಸಿನಿಮಾ ಏನಂತೆ ಫೋನ್ ಅವ್ರೊಬ್ಬರೇ ಇರೋದು ಗೈಸ್, ಒಬ್ರೇ ಮಗ ಅವ್ರಿಗೆ, ಹೆಣ್ಮಕ್ಳು ಇಲ್ಲ
ಹ್ಮ್
ಮನಿ ಒಳಗ ಇಲ್ಲಿ ಜಾಸ್ತಿ ಜನ ಇರಲ್ಲ,
ಹೆಣ್ಮಕ್ಳು ಇಲ್ಲ. ನಾವೇ ಬಂದಾಗ ಮನೆ ಗದ್ಲ, ನೀವೆಲ್ರೂ ಬಂದಾಗೆ ಗದ್ಲ ಮನೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಾಂದ್ರೆ ಇಲ್ಲಿ ಕಡಿಮೆ ರಿಲೇಷನ್ಸ್ ಕಡಿಮೆ.
ಬರ್ತಿರ್ತಾರ, ಜಾಸ್ತಿ ಬರ್ತಿರಲ್ಲ.
ಇಲ್ಲೇ ಊರಲ್ಲಿ ಇಲ್ಲೇ ಊರಲ್ಲಿ ಇರೋರೇ ಜಾಸ್ತಿ ರಿಲೇಷನ್ ಅದಾರಲ್ಲ, ಬೇರೆ ಕಡೆ ಇರೋರೆಲ್ಲ.
ಹ್ಮ್ ಹಂಗೆ ಬಂದ್ ಹಂಗೆ ಹೋಗ್ಬಿಡ ಹಂಗಾರ ಅವ್ರದಾರ. ಹ್ಮ್ ಹ್ಮ್
ಅವ್ರದ್ದು ಮನೆ ಹಂಗೆಲ್ಲ ಜಾಸ್ತಿ ಅದಾವಲ್ಲ, ಅದ್ರಿಂದ
ಹ್ಮ್
ಹ್ಮ್
ಬರ.
ಇವ್ರ ಮಾವನೂ ಇಲ್ಲ, ಇವ್ರ ಅಮ್ಮ ಅಷ್ಟೇ ಇರೋದು.
ನಾನು, ಅಮ್ಮ, ಅನನ್ಯ, ಅಮೂಲ್ಯ, ನಮ್ಮ ಹಸ್ಬೆಂಡ್ ಅಷ್ಟೇ ಗೈಸ್.
ಹ್ಮ್
ಜಾಸ್ತಿ ಜನ ಕೇಳತ್ತಿದ್ರೆ ಅದಕ್ಕೆ ಇದಕ್ಕೆ ಆನ್ಸರ್ ಮಾಡಿದೆ ನೋಡ್ರಿ. ಬನ್ನಿ ಗೈಸ್, ಊರಿಗೆ ಹೋಗೋಣ. ಅಲ್ಲಿ ರಿಯಾಕ್ಷನ್ ಹೆಂಗಿರುತ್ತ ಎಲ್ಲ ಗೊತ್ತೈತ್ ನಾವು ಬರೋದು.
ಹ್ಮ್
ಸರ್ಪ್ರೈಸ್ ಮೇನ್ ವಿಸಿಟರ್ಸ್ ಇಲ್ಲ ಅದಾರ.
<laughs> ಹ್ಮ್ ನಾವಂತ್ರ ಅಲ್ಲಿ ಇದ್ರಂತ್ರ ನಾನಂತ್ರ ಜಗ್ಗಿ ವೇಟ್ ಮಾಡ್ತಿರ್ತೀವಿ ಏನೋ ಬರ್ತೀನಿ ಅಂದಾಗ.
ಸಾವಿತ್ರಿ ಜ್ಯೋತವ, ಸಾವಿತ್ರಿ, ಕೃಷ್ವಿ, ವೀರೇಶು. ಹ್ಮ್ ರೇಷ್ಮಾನು ವೇಟ್ ಮಾಡಕಂತಾಳ, ಅವಳು ಬರ್ತಾ ಇರ್ತಾಳ.
ಹ್ಮ್ ಕ್ರಿಶು ಅವಾಗಿನ ಅವ್ರು ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ, ರೆಡಿ ಆಗಿರೇ ಇಲ್ಲ.
ಹ್ಮ್
ಕೃಷ್ಣನ್ ನೋಡಂಗ ಆಗೈತ್ರಿ ನಮ್ಗೆ.
ಹ್ಮ್ ನಂಗೂ ಕೃಷ್ಣ ಕೃಷ್ವಿ ನೋಡಂಗ ಆಗ್ಬಿಟ್ಟೈತಿ.
ಒಂದ್ ವಾರ ಮ್ಯಾಲ ಆತ ಮುದ್ದು ಮಾಡಿಲ್ಲ, ಕಾಟ
ಹೋಗಿ ಚೇಳಿ ಮುದ್ದು ಮಾಡ್ಬೇಕು ಇವಾಗ ಹೋಗಿ.
ಫೋನ್ಯಾಗಂತ್ರು. ಹ್ಮ್ ಫೋನ್ಯಾಗಂತ್ರು.
ವಿಡಿಯೋ ಕಾಲ್ ಒಳಗೆಲ್ಲ ಮಾತಾಡಂಗ ಅನ್ಸಲ್ಲ ರೀ ಜಾಸ್ತಿ.
ಹ್ಮ್.
ಆಯ್ತು ಬರ್ರಿ, ಏನ್ ಕ್ಯಾಮ್ರಾ ನೋಡ್ಕೊಂಡ್.
ಓಕೆ ಬನ್ನಿ ಗೈಸ್, ಹೋಗಮ್ಮ ಬನ್ನಿ.
ನೋಡ್ರಿ, ಫೈನಲಿ ಹೋಗ್ತಾ ಇದ್ದೀವಿ. ಆ ಬ್ರದರ್ ಸ್ವಲ್ಪ ಲೇಟಾಗಿ ಬಂದರು, ಸೊ ಅದಕ್ಕೆ ಲೇಟ್ ಆಯಿತು. ಬರುವಾಗ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ಗೈಸ್, ಯಾಕಂದ್ರೆ ಅಮೂಲ್ಯ ಸ್ವಲ್ಪ ಭಾಳ ಬೇಜಾರಾದಂಗೆ ಕಾಣಕಂತಿದ್ಲು, ಮತ್ತು ನಮ್ಮ ಸಿಸ್ಟರ್ಸು ಕೂಡ ಫುಲ್ ಬೇಜಾರಾಗಿದ್ದರು. ಅದಕ್ಕೆ ವಿಡಿಯೋ ಮಾಡಂಗೆ ಅನ್ನಿಸ್ಲಿಲ್ಲ, ಹಂಗೆ ಬಂದ್ವಿ ನೋಡ್ರಿ. ಅಮೂಲ್ಯಾಗ ಬರುವಾಗ ಬಾಯ್ ಮಾಡುವಾಗ ಒಂಥರ ಅಳೋ ಥರ ಮಖ ಮಾಡಿದ್ಲು ಗೈಸ್, ನಮಗೂ ಅಳು ಬಂದಂಗೆ ಆಗಕುಂತಿತ್ತು. ಹಂಗೆ ಬಂದ್ವಿ ನೋಡ್ರಿ, ಮತ್ತೆ ವಿಧಿ ಇಲ್ಲ ಅಂತ. ಒಂದು ಫಿಫ್ಟೀನ್ ಮಿನಿಟ್ಸ್ ಒಳಗೆ ಬಂದ್ವಿ ನೋಡ್ರಿ ಗೈಸ್ ಆರಾಮಾಗಿ. ನಮ್ಮ ಗಾರಟಿಗೆ ನೋಡ್ರಿ, ಒಂದು ಟೂ ಆ್ಯಂಡ್ ಹಾಫ್ ಮಂತ್ಸ್ ಆಗಿತ್ತು. ಸಾವಿತ್ರಿ ನನ್ನ ಪಕ್ಕನೇ ಕುಂತಿದ್ಲು. ಒಂದು ಟೂ ಆ್ಯಂಡ್ ಹಾಫ್ ಮಂತ್ಸ್ ಆಗಿತ್ತು ಬಂದಿದ್ದಿಲ್ಲ ಗಾರಟಿಗೆಗೆ. ನೆಕ್ಸ್ಟ್ ಇವಾಗ ಇಲ್ಲೇ ಒಂದು ಸಿಕ್ಸ್ ಮಂತ್ ಇರ್ತೀನಿ ನೋಡ್ರಿ.
ನೋಡ್ರಿ, ಫೈನಲಿ ಮನೆಗೆ ಬಂದೆ. ನಾನು ಕಾರಿಂದ ಇಳಿಯಕ್ಕೆ ಭಾಳ ಕಷ್ಟಪಡಕಂತಿದ್ನೆ, ಇಟ್ರಿ ಬಟ್ರಿ ಅನ್ಸಕಂತಿತ್ತು. ರಿಯಾಕ್ಷನ್ ಹೆಂಗಿರುತ್ತೆ ನೋಡಂಬರ್ರಿ ಅಂತ ನಾನು ವೇಟ್ ಮಾಡಕಂತಿದ್ದೆ. ಎಲ್ಲರಿಗೂ ನನಗೆ ಗೊತ್ತಿತ್ತು ಬರೋದು. ನಮ್ಮ ಕೃಷ್ವಿ ಫುಲ್ಲು ಸೋಗ್ ಮಾಡಕಂತಿದ್ಲು.
ಏ ಮಕ್ಕ ಮಕ್ಕ ಏ ಮಕ್ಕಂಡ ಕೃಷಿ. ನಾನು ಯಾರು ಬಾ ಮತ್ತೆ ಮುದ್ದು ಮಾಡುವ ಇದ್ದಾಳೆ.
ನೋಡ್ ಹೊಳಸ್ಕೊಂಡಾನೆ ಇಲ್ಲ ಅನ್ನ ಗಾವ
ಅಮ್ಮು
ನಾವಲ್ಲ.
ಹ್ಮ್ ಹ್ಮ್ ಬಾ ಮಮ್ಮಿ.
ಹ್ಮ್ ಬಾ
ಪ್ಲಾನಿಂಗ್ ಮಾಡಿಸ್ತವ್ನೆ.
ಜಿಂಗನಕ ಮಾಡಕಂತ ನೋಡ್ರಿ ಗೈಸ್.
ನೋಡು ಶಿವರಾಮ, ನಮ್ಮ ಹಟ್ಟಿಲಿ ಯಾರು ಅನುಮತಿ ಕೊಡ್ಬೇಕಾಗಿಲ್ಲ.
ಕೃಷ್ವಿ ಖುಷಿ ಆಗ, ಕೃಷ್ವಿ ಖುಷಿ ಆಗಮ್ಮ.
ಹಗಿ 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 ಹಗಿ.
ಆದ್ರೆ ಒಬ್ರಿಗೂ ಜ್ಞಾನ ಇಲ್ಲ.
ಎಷ್ಟ್ ಸೋಗ್ ಮಾಡಕಂತೈತ್ ನೋಡ್ರಿ ಇದು. ಕೃಷಿ ಜಿಗ್ಗನಕ ಮಾಡ್ಲಿ ಮಾಡಿಸ್ಲಿ ಮತ್ತೆ.
ಇನ್ನೇನ ಮತ್ತೆ ಅವ್ರ ಹೊಟ್ಟೆಲಿ ನಮ್ಮ ವಂಶದ ಕುಡಿ ಬೆಳೀತಾ ಇದೆ.
ಮಮ್ಮಿ
ಕೃಷಿ ನಾನು ಯಾರು ಕೃಷ್ವಿ?
ಯಾರ್ ಬಂದ್ರೆ?
ಅಮ್ಮು ಅನ್ ದಡ್ಡಿ ಅಂತ.
ಅದು ಹೆಂಗಿದ್ದದ್ದು ಏನು ಹೋಗಿ ತೋರಿಸ್ಬೇಕು ಅನ್ನೋ ಜವಾಬ್ದಾರಿ ಒಬ್ರಿಗೂ ಇಲ್ಲ.
ಏ
ಯಾವ ಉತ್ಸವ ಆಗ್ಲಿ ಕರ್ಕೊಂಡು ಹೋಗ್ಬೇಕು ಅಂತ
ಯಾರ್ ಬಂದಿಲ್ಲ?
ಯವ್ವ
ಯಾರ್ ಬಂದಿಲ್ಲ?
ಇಷ್ಟು ದಿನ ಆಯ್ತು, ಇನ್ನು ಮಾತೇ ಇಲ್ವಲ್ಲ.
ಯಾರ್ ಬರ್ಬೇಕಾಗಿತ್ತು?
ಏ ಬೋಂಡ ಅಂತ ನೋಡ್ರಿ ಗೈಸ್ ನನಗ.
ಬಾತ್ಕೋಳೆ.
ಈಗಾದ್ರೂ ಕರ್ಕೊಂಡು ಹೋಗ್ತಿರೋ ಇಲ್ವೋ?
ಬಾತ್ಕೋಳಿ ಬಾತ್ಕೋಳಿ.
ಯವ್ವ ಬೋಂಡ ಅಂತ ಎಷ್ಟ್ ಚಂದ ಅಂತ ನೋಡು.
ಬೋಂಡ ಬೋಂಡ.
ನಮ್ಗೆ ಯಾಕ್ ಬೇಕು?
ಅಂತ ಸುರೇಶ.
ಏ
ಬೋಂಡ ಬೋಂಡ. ಏನ್ ಜಾನಿನ ಅಪ್ಪದ ಹೆಸರು ಏನು?
ನಿನ್ನಂಗೆ ನನಗೂ ಏನು ಮಾಡಕ್ಕಾಗುತ್ತೆ.
ಅಲ್ಲ,
ಅಪ್ಪ
ಸುರೇಶ ಏನಂತಿ?
ಹೂಕಂಡ್ಲ ಮಗ ಅದು.
ಗೈಸ್ ಕೃಷ್ವಿ ನೋಡ್ರಿ ಫುಲ್ ಖುಷಿ ಆಗ್ಬಿಟ್ಟಾಳ ನಾವು ಬಂದ್ಬಿಟ್ಟಿವಂತ.
ಈಗ ಹೆಂಗ್ ಡ್ಯಾನ್ಸ್ ಮಾಡ್ತಾವಡಕ್ಕ, ಹೆಂಗ್ ಡ್ಯಾನ್ಸ್ ಮಾಡ್ತಾವಡ ಮಾಡು.
ಹ್ಮ್ ಅವಾಗಿಂದ ಜೋಶ್ನಾಗ ಇದ್ದಾಳ ಆಕಿ.
ಚಾಕ್ ಡಿಗ್ರಿ ಚಾಕ್ ಡಿಗ್ ಚಾಕ್ ಡಿಗ್ರಿ.
ಕುಣಿ
ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ.
ಮಾಡಮ್ಮ. ಗಿಲ್ಲಿ ಗಿಲ್ಲಿ ಗಿಲ್ಲಿ
ಏನೇನ್ ದಬಾಕಿದ್ಯಾ ಇಲ್ಲಿ?
ಫುಲ್ ಸ್ಟಂಟ್ ಮಾಡತ್ತಾಳ್ರಿ. ಹ್ಮ್ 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 ಡ್ಯಾನ್ಸರ್ ಅಕ್ಕ ನೋಡ್ರಿ ಗೈಸ್ ಇಕ್ಕಿ.
ವಾವ್ ವಾವ್, ಚಪ್ಪಾಳೆ ತಟ್ಟು ಚಪ್ಪಾಳೆ ತಟ್ಟು. ವಾವ್ ನೋಡಕ್ಕ, wow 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 great.
Wow super Dancer ಆಗ ಎಲ್ಲ ಲಕ್ಷಣಗಳದಾವ ನೋಡ್ರಿ ನಮ್ ಕೃಷ್ವಿ ಕಡೆ.
ಹೆಂಗ್ ಕೃಷಿ ಹೆಂಗ್ ಮಾಡಿದ್ರಿ ಇನ್ನೊಂದ್ಸಲ ತೋರ್ಸಪ್ಪಾಜಿ. ಇಲ್ಲಿ ಸಾವಿತ್ರಿ ಬೇ ಇದು ಜ್ಯೋತಿ ಬೇಬಿ ಮೂಮೆಂಟ್ ಚೆಕ್ ಮಾಡಕಂತ ಇದ್ದು ನೋಡ್ತಾಳಾಕಿ.
ನಮ್ಮ ಅಪ್ಪಾಜಿ ಎಲ್ಲೋ ದೇವ್ರಿಗೆ ಬ್ಯಾಟಿ ಜಾತ್ರೆಗೆ ಹೋಗಿದ್ರಂತ ಗೈಸ್. ಆಮೇಲೆ ಬಂದರು. ಯಾವಾಗ ಬಂದು ಅಂತ ಕೇಳಿದರು. ಇವಾಗಿನ ಬಂದೀನಿ ಅಂತ ಹೇಳಿದ್ನೆ. ನಮ್ಮ ಮಮ್ಮಿ ನಮ್ಮ ಅಪ್ಪಾಜಿ ಏನೋ ಕಾಮಿಡಿ ಮಾಡ್ಕೊಂತ ಮಾತಾಡ್ಕೊಂತ ನಗಾಕಂತಾರೆ ನೋಡ್ರಿ. ನಮ್ಮ ಅಪ್ಪಾಜಿಗೆ ಹೆವಿ ಚಳಿ ಅನ್ಸಕಂತಿತ್ತು ಅನ್ಸುತ್ತೆ, ಅದಕ್ಕೋಸ್ಕರ ಟವಲ್ನ ತಲೆಗೆ ಪಟ್ಕ ಥರ ಸುತ್ಕೊಂಡಿದ್ರು ನೋಡ್ರಿ. ನಮ್ಮ ಮಮ್ಮಿಗೆ ಏನೋ ಕಾಮಿಡಿ ಮಾಡ್ಕೊಂತ ನಗಾಕಂತಿದ್ವಿ ಎಲ್ಲರೂ. ನಮ್ಮ ರೇಷ್ಮು ನಮ್ಮ ಕೃಷ್ವಿಗೆ ಊಟ ಮಾಡ್ಸಕಂತಿದ್ಲು. ನಮ್ಮ ಇವರು ಬಂದಾಗ ವಿಡಿಯೋ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಅವನು ಬಂದು ಏನವ ಯವ್ವ ಹಿಂಗಾಗಿದೆ, ಎಷ್ಟು ದಪ್ಪ ಆಗಿದ್ದಿ, ಬಾಗಿಲು ಇಡ್ಸವಲ್ಲೆಲ್ಲ ಹಂಗೆ ಹಿಂಗೆ ಅಂತ ಜೋಕ್ ಮಾಡಕಂತಿದ್ನ. ಆಮೇಲೆ ನಮ್ಮ ಕೃಷ್ವಿ ಏನೋ ಬಲೂನ್ ಬೇಕಂತಂದ್ಲು. ಅವನು ಇವೆಂಟ್ ಒಳಗೆ ಮಾಡ್ತಾನಲ್ಲ ಗಾಯ್ಸ್, ಅದರಿಂದ ಅವನಿಗೆ ಅವಳಿಗೆ ಒಂದೆರಡು ಬಲೂನ್ ಮಾಡಿ ಕೊಡಕಂತಿದ್ನ. ನಮ್ಮ ಕೃಷ್ವಿ ಫುಲ್ ಖುಷಿ ಆಗಾಕಂತಿದ್ಲು. ಬಂದೆನವ ಬಾ, ವಿಡಿಯೋ ವಿಡಿಯೋ ಮಾಡೋರು ಯಾರು ಇದ್ದಿದ್ದಿಲ್ಲ, ಬಂದೇನು ಬಾ ಅನ್ನಕಂತಿದ್ನ ಗೈಸ್. ನನಗೆ ಜೋಕ್ ಮಾಡಕಂತಿದ್ನ. ಎಲ್ಲೋದ್ರು ಕುಂತ್ರು ನಿಂತ್ರು ಕ್ಯಾಮ್ರಾ ಇಡಿ ಇನ್ಮೇಲೆ ಅಂತ ಹೇಳಕಂತಿದ್ನ ಗೈಸ್. ನಮ್ಮ ವೀರೇಶಿಂದ ವಿ ಎನ್ ಸೆಲೆಬ್ರೇಷನ್ ಅಂತ ಒಂದು ಶಾಪ್ ತೆರೆದಿದ್ದಾನ, ಅದಕ್ಕೆ ಹೋಗಬೇಕು ಗೈಸ್. ಅಲ್ಲಿ ಹೋಗಿ ವಿಡಿಯೋ ಮಾಡ್ತೀನಿ, ಹೇಗಿರುತ್ತೆ ಅಂತ ತೋರಿಸ್ತೀನಿ ಬರ್ರಿ.